ನಮ್ಮ ಮಗಂಗೆ ಕೆಲಸನೇ ಇರ್ಲಿಲ್ಲ ಅವಾಗ ಬೇಜಾರು ಅಂದ್ರೆ ನಂಬಿಕೆ ಇತ್ತು, ಅವನ ಮೇಲೆ ನಂಬಿಕೆ ಇತ್ತು, ಸಿಗತ್ತೆ ರಾಯರ್ ನಡೆಸ್ತಾರೆ ಅಂತ. ಆದ್ರೂ
ಇನ್ನು ಯಾವ ರೀತಿಯ ಆಸೆ ಆಕಾಂಕ್ಷೆಗಳು ಇಲ್ಲದೇ ಇರೋ ರೀತಿಯಲ್ಲಿ ನಮಗೆ ಅನುಗ್ರಹ ಮಾಡಿದ್ದಾರೆ. ಹಾಗಾಗಿ ಇವತ್ತಿಗೂ ಕೂಡ ನಾವು ಜೀವ ಇರೋವರೆಗೂ ಪ್ರತಿ ವರ್ಷ ಇಲ್ಲಿ ಬರಬೇಕು.
ಅವ್ರು ಹೇಳಿದ ತಕ್ಷಣ ನಾವು ಜಾಬ್ ಆಯಿತು. ಆ ತಕ್ಷಣ ಬಂದು ನೂರ ಒಂದು ಕಾಯಿ ಉಳಿಸಿ ಹೋಗಿದ್ದೆವು. ಅವಾಗಿನಿಂದ ನಾವು ಬರ್ತಾನೆ ಇರ್ತೀವಿ.
ಇವತ್ತು ನಾನು ತುಂಬಾ ನಾನು ಬಂದಾಗ ಎರಡು ದೀಪ ದೌಡಗಂಗೆ ದಂಡಿಗೆ ಮೇಲಿಂದ ಮೆಟ್ಲು ಎರಡು ರೂಮು ಅಲ್ಲಿ ಬಳ್ಳು ಬೆಲ್ಲ ಕೊಡ್ತಿದ್ರು. ಇಸ್ಕೊಂಡು ಇಸ್ಕೊಂಡು ಅಂಗಿ ಕಿಶೆದಾಗ ಹಾಕೊಂಡು ಕುತ್ಕೊಂಡು ತಿನ್ಕೋತ ಕೂಡ್ತಿದ್ರು.
ನಮಸ್ಕಾರ.
ನಿಮ್ಮ ಹೆಸರು?
ವೀಣಾ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಿ?
ಬೆಂಗಳೂರಿಂದ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸುಮಾರು ವರ್ಷದಿಂದ ಬರ್ತಾ ಇದೀವಿ. ಮ- ಮುಂಚೆ ಎಲ್ಲ ಆರಾಧನೆ ಈ ತರದಕ್ಕೆ ಬಂದಿಲ್ಲ, ಬರೋದೆಲ್ಲ ಬೇರೆ ಬೇರೆ ತರ ಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ಈಗ ಒಂದು ಎರಡು ಮೂರು ವರ್ಷದಿಂದ ಅಂತೂ ತುಂಬಾನೇ ಬದಲಾವಣೆ ನೋಡಿದ್ವಿ. ಅದರಲ್ಲೂ ಹೇಳಲೇಬೇಕಂದ್ರೆ ಹೋದ ವರ್ಷ ಮಾತ್ರ ತುಂಬಾನೇನೆ ನಮ್ಮ ಮಗಂಗೆ ಕೆಲಸನೇ ಇರ್ಲಿಲ್ಲ. ಅವಾಗ ಬೇಜಾರು ಮಾ- ಅಂದ್ರೆ ನಂಬಿಕೆ ಇತ್ತು, ಅವನ ಮೇಲೆ ನಂಬಿಕೆ ಇತ್ತು, ಸಿಗತ್ತೆ ರಾಯರ್ ನಡೆಸ್ತಾರೆ ಅಂತ. ಆದ್ರೂ ಏನೋ ಭಯದಿಂದ ಆಯ್ತು. ಹೋದ ವರ್ಷ ಕೊನೆ ದಿನ ಹೋಗುವಾಗ ಕೊನೆ ದಿನ ಇಲ್ಲಿ ಫೋನ್ ಮಾಡಿ ಹೇಳ್ದ, ಅಮ್ಮ ನಂಗೆ ಇಲ್ಲಿ ಆಗಿದೆ, ನಿನ್ ಪಾಡಿಗೆ ನೀನ್ ಬಾ ಅಂತ. ಕೊನೆ ದಿನ ಇನ್ನೂ ಒಂದಿನ ಅವಾಗ ಸೇವೆ ಮಾಡಿ, ನಮ್ಮ ಕೈಲಾಗ ನಮ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಎಷ್ಟು ಕೈಲಾಗತ್ತೋ ಅಷ್ಟು ತರ ಸೇವೆ ಮಾಡ್ತೀನಿ ಹೊರತು ಇನ್ನೇನು ಇಲ್ಲ. ಇದಿಷ್ಟು ಮನ್ಸಿಗೆ ಅನ್ಕೊಂಡು ಮನ್ಸಿಂದ ಹೇಳ್ತಾ ಇರೋ ವಿಚಾರ. ಆಮೇಲೆ ಬಂದು ಅವನು ತುಲಾಭಾರ ಮಾಡಿಸ್ಕೊಂಡು ಹೋದ. ಮೊನ್ನೆನೂ ಹೋದ್ ತಿಂಗಳು ಬಂದು ತುಲಾಭಾರ ಮಾಡಿಸ್ಕೊಂಡು, ನಾನು ಅವಾಗ ಬರಲ್ಲ ಅಂತ ಹೇಳಿ ಇವಾಗ ಬಂದಿರೋದು. ತುಂಬಾ ನಂಬಿಕೆ ರಾಯರ ಮೇಲೆ. ಹೋಗಿದ ತಕ್ಷಣ ಏನೋ ಒಂದು ಒಳ್ಳೇದಾಗತ್ತೆ ಅಂತಂತೂ ಹೌದು, ಅಷ್ಟು ನಂಬಿಕೆ ಇದೆ. ಸುಮಾರು ವರ್ಷಗಳಿಂದ ಬರ್ತಾ ಇದೀವಿ. ನಮ್ಮ ತಂದೆಯವರು ಮನೆಯವರು ಎಲ್ಲರೂ ಬರ್ತಾ ಇದ್ದಾರೆ ಹಿಂಗೇನೆ. ಹೌದು.
ನಲವತ್ತೇಳು ವರ್ಷದಿಂದ ಬರ್ತಾ ಇದ್ವಿ ನಾವು. ಯಾವುದೂ ಏನೂ ಇಲ್ಲದೇ ಇದ್ದಂತಹ ಸ್ಥಿತಿಯಲ್ಲಿದ್ದವರು ಇವಾಗ ಪ್ರತಿ ವರ್ಷನೂ ಪ್ರತಿ ಹುಣ್ಣಿಮೆಗೂ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರ ಅನುಗ್ರಹದಿಂದ ನಾವು ಇವತ್ತು ಸುಖವಾಗಿದ್ದೇವೆ ಎಲ್ಲ. ಇನ್ನು ಯಾವ ರೀತಿಯ ಆಸೆ ಆಕಾಂಕ್ಷೆಗಳು ಇಲ್ಲದೇ ಇರೋ ರೀತಿಯಲ್ಲಿ ನಮಗೆ ಅನುಗ್ರಹ ಮಾಡಿದ್ದಾರೆ. ಹಾಗಾಗಿ ಇವತ್ತಿಗೂ ಕೂಡ ನಾವು ಜೀವ ಇರೋವರೆಗೂ ಪ್ರತಿ ವರ್ಷ ಇಲ್ಲಿ ಬರಬೇಕು, ಆರಾಧನೆ ಮಾಡಬೇಕು. ವಾರಗಟ್ಟಲೆ ಇದ್ದು ಎಲ್ಲ ಸಪ್ತರಾತ್ರೋತ್ಸವ ನಡೀತಾ ಇರೋದ್ರಿಂದ ಹಿಡಿದು ವಾದಿರಾಜರ ಆರಾಧನೆ ಆಗೋವರೆಗೂ, ವ್ಯಾಸರಾಜರ ಆರಾಧನೆ ಆಗೋವರೆಗೂ ಇದ್ದು ಸೇವೆ ಮಾಡಿಕೊಂಡು ನಮ್ಮ ಯಥಾಶಕ್ತಿ ಸೇವೆ ಮಾಡಿ ಹೋಗೋದಕ್ಕೆ ರಾಯರು ಅನುಗ್ರಹ ಮಾಡಿದ್ದಾರೆ. ಇದೇ ರೀತಿ ಈಗ ಬರ್ತಾ ಇರೋರು ಲಕ್ಷಾಂತರ ಜನಕ್ಕೂ ಕೂಡ ಹಾಗೆ ಅನುಗ್ರಹ ಮಾಡ್ತಾ ಇರಲಿ. ಸದಾ ಜನರು ಎಲ್ಲರೂ ಸುಖವಾಗಿರಲಿ, ದೇಶ ಸುಭಿಕ್ಷವಾಗಿರಲಿ, ಅವರ ಅನುಗ್ರಹ ಎಲ್ಲರ ಮೇಲೂ ಇರ್ತದೆ ಅಂತ ಹೇಳಿ ನಮ್ಮ ಆಸೆ.
ಬಗ್ಗೆ
ಸುಮಾರು ಐದಾರು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿಗೆ.
ಸರ್, ಸೋದಾ ಕ್ಷೇತ್ರಕ್ಕೆ ಬಂದ ಮೇಲೆ ಜೀವನದಲ್ಲಿ ಆದಂತಹ ದೊಡ್ಡ ಬದಲಾವಣೆ, ದೊಡ್ಡ ತಿರುವು ಅಂದ್ರೆ ರಾಜರ ಅನುಗ್ರಹ, ಭೂತರಾಜರ ಅನುಗ್ರಹ ಎಷ್ಟಾಗಿದೆ ಅಂತ?
ಹಾಂ, ನಮ್ಮ ಮಗನ ಬಗ್ಗೆ ಕೇಳಿದಾಗ ಜಾಬು ಸ್ವಲ್ಪ ದಿವಸ ಸಿಕ್ಕಿದ್ದಿಲ್ಲ ಬಿ ಆದಮೇಲೆ ಅವನಿಗೆ. ಸೊ ಹೀಗಾಗಿ ಅವರು ನೀವು ರಾಜರಿಗೆ ಏನೋ ಒಂದು ಇನ್ನೂರು ನೂರ ಒಂದು ಕಾಯಿ ಉರುಳಿಸಿ ಬೆಳ್ಕೊಂಡು ಹೋಗ್ಬಿಡಿ, ಅವರಿಗೆ ಜಾಬ್ ಆಗುತ್ತೆ ಅಂತ ಹೇಳಿದರು. ತುಂಬ ಆಗಿದೆ. ಇದು ಬಂದಾಗ ಬ ಬರ್ತಿರುವಾಗಲಿಂದನೇ ನನ್ನ ಮಗನಿಗೆ ಒಳ್ಳೆಯ ಒಂದು ಸಂಬಂಧ ಸಿಕ್ತು. ಅವ್ರು ಹೇಳಿದ ತಕ್ಷಣ ನಾವು ಜಾಬ್ ಆಯಿತು. ಆ ತಕ್ಷಣ ಬಂದು ನೂರ ಒಂದು ಕಾಯಿ ಉರುಳಿಸಿ ಹೋಗಿದ್ದೆವು. ಅವಾಗಿನಿಂದ ನಾವು ಬರ್ತಾನೆ ಇರ್ತೀವಿ.
ಸುಮಾರು ಹನ್ನೊಂದು ವರ್ಷ ಆಯ್ತು ನಾನು ಬರ್ತಾಯಿದ್ದು. ಎರಡು ಸಾವಿರದ ಹದಿಮೂರಿಂದ ನಾನು ಇಲ್ಲಿವರೆಗೂ ಶು ಬರ್ತಾ ಇದ್ದೀನಿ. ಎರಡು ಸಾವಿರದ ಹದಿನೇಳು ಹದಿನೇಳು ಅನಿಸುತ್ತೆ. ಬರೋ ಟೈಮಲ್ಲಿ ಶ ವಿಪರೀತ ಜ್ವರ, ಅಂದರೆ ಅಷ್ಟು ಜ್ವರ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ. ಸೇವೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡ್ಮೇಲೆ ನನ್ನ ಹತ್ರ ಜ್ವರ ಬಂದಾಗ ಏನಪ್ಪ ಇದು ಹಿಂಗಾಗೋಯ್ತು, ಎದ್ದು ರಾಜನ ಬೇಡ್ಕೊಂಡೆ, ನಿಮ್ಮ ಸೇವೆ ಮಾಡಬೇಕು ಅಂತ ನಾನು ಸಂಕಲ್ಪ ಮಾಡ್ಕೊಂಡು ಕರೆಸ್ಕೋತೀರ ಬಿಡಿಸ್ಕೋತೀರ ಅಂತ ಅವ್ರ ಮೇಲೆ ಹಾಕಿದಾಗ ನೀವು ನಂಬಲ್ಲ, ವಿತಿನ್ ಬೆಳಗ್ಗೆ ನಾಲ್ಕುವರೆಗೆ ಒಂಚೂರು ಜ್ವರ ಇಲ್ಲ, ಒಂದು ನೂರ ಮೇಲೆ ಇದ್ದಂಥ ಜ್ವರ ಪೂರ್ತಿ ಕಮ್ಮಿಯಾಗಿ ನಾನು ಡ್ಯೂಟಿ ಮುಗಿಸ್ಕೊಂಡು ಮತ್ತೆ ನನಗೆ ರಾಜ್ಯಸಭೆಗೆ ನಾನು ಬಂದಿರೋದು.
ಊರಿಂದ ಬರ್ತಾ ಇದ್ದೀರಿ ನೀವು?
ರಾಯಚೂರ್ಲಿಂದ ಬರ್ತಾ ಇದ್ವಿ, ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಆಯ್ತು.
ಹ್ಮ್ ಸೋದೆಗೆ ಬಂದ ನಂತರ ನಮಗೆ ಬದಲಾವಣೆ ಇದೆ, ನಮ್ಮ ಜೀವನನೇ ಬದಲಾವಣೆ ಇದೆ. ಯಾಕಂತ ಕೇಳಿದರೆ ಪರಮಾತ್ಮನ ಸಾನ್ನಿಧ್ಯದಲ್ಲಿದ್ದರೆ ಹೇಗ ಭೀಮಸೇ ದೇವರು ತಮ್ಮ ವ್ಯಕ್ತಿತ್ವವನ್ನು ತೋರಿಸಿಕೊಳ್ಳದೆ ತತ್ವಜ್ಞಾನವನ್ನು ಹೇಗೆ ಕೇಳ್ತಾರೆ, ಆ ಥರ ನಮ್ಮ ಸೋದೆಯಲ್ಲಿ ಬಂದಂತ ನಮ್ಮ ದುರ್ಚಟಗಳನ್ನು ಬಿಟ್ಟು ಎಲ್ಲ ಒಳ್ಳೆ ಸತ್ಮಾರ್ಗದಲ್ಲಿ ಕರೆದುಕೊಂಡು ಹೋಗುವಂತ ಸೋದೆಯ ವಾದಿರಾಜರ ಆಗಿದ್ದಾರೆ. ನಾವು ಬರೇ ಜಾ ಅಂತಂದು ಇದ್ವಿ, ಜಾ ಅಂದ್ರೆ ಹೋಗು, ಆ ಥರ ಅವರು ರಾಜರೇ ಅಲ್ಲಿ ಬರೀ ಅಂತಹ ರಾಜರಂಗೆ ಮೆರೀರಿ ಅಂತೇಳಿ ನಮ್ಮ ಸ್ವಾದಿರಾಜರು ಅನುಗ್ರಹವನ್ನು ಮಾಡಿಕೊಟ್ಟಿದ್ದಾರೆ.
ಆ, ಕಳೆದ ಏಳು ವರ್ಷಗಳಿಂದ ಬರ್ತಾ ಇದ್ದೇನೆ ಪ್ರತಿ ವರ್ಷ ಆರಾಧನೆಗೆ. ಹುಡುಗರೆಲ್ಲ ಈ, ಒಳ್ಳೆ ಓದಿ ನೌಕರಿ ಮಾಡ್ಲಿಕ್ಕತ್ತವೆ. ನಾವು ಆಕ್ಟಿವ್ ಆಗಿದ್ದೀವಿ, ರಿಟೈರ್ಡ್ ಆದ್ರೂ ಕೂಡ ಆಕ್ಟಿವ್ ಆಗಿದ್ದೀವಿ. ಇದೇ ರಾಜರ ಪರಮಾನುಗ್ರಹ.
ನಾನು ಇಪ್ಪತ್ತೆಂಟು ವರ್ಷದಿಂದ ಬರ್ತಾ ಇದ್ದೇನೆ. ಸಾಕಷ್ಟು ಅನುಗ್ರಹ ಆಗಿದೆ ನನಗೆ. ಮತ್ತು ಮುಖ್ಯ ಅಂದ್ರೆ ಮದುವೆ ಆಗಿರಲಿಲ್ಲ, ಮದುವೆ ಆಯ್ತು. ಅದರಿಂದ ಬಹಳ ತಡ ಆಗಿ ಮದುವೆ ಆಯ್ತು. ಆಮೇಲೆ ಮ- ಮಗಳು ಹುಟ್ಟಿದ್ಲು ಆ ರಾಜರ ಆಶೀರ್ವಾದದಿಂದ. ನಾನು ಸಾಹಿತ್ಯ ಇಲ್ಲಿ ಬಂದು ಬ ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ಎಂಟು ಹತ್ತು ಪುಸ್ತಕ ಆಗಿದ್ದು, ಈಗ ಒಂದು ನೂರು ಪುಸ್ತಕ ಆಯ್ತು. ಆಮೇಲೆ ರಾಣಿ ಚೆನ್ನಮ್ಮ ವಿಶ್ವದ ಗೌರವ ಡಾಕ್ಟರೇಟು ಪ್ರಶಸ್ತಿ ಸಿಕ್ತು. ಇನ್ನೂ ಏನು ಬೇಕು ನಮಗೆ? ಸಾಕಷ್ಟು ಪ್ರಶಸ್ತಿಗಳಾಗ್ಯಾವ, ಸನ್ಮಾನಗಳಾಗ್ಯಾವ, ಸಾಕಷ್ಟು ಪ್ರಗತಿ ಆಗ್ಯದ, ಮನಸ್ಸು ಸಮಾಧಾನ ಶಾಂತದ. ಇಲ್ಲಿ ಬರಲಾರ್ದೆ ನಮಗೆ ಸಮಾಧಾನ ಆಗುವುದಿಲ್ಲ. ಪ್ರತಿ ವರ್ಷ ಇಲ್ಲಿ ಬರ್ತೀವಿ. ಸಾಕಷ್ಟು ವಿಶ್ವೋತ್ತಮ ತೀರ್ಥರಿದ್ದಾಗ ನಮ್ಗೆ ಭಾಳ ಗುರುತಿಸ್ತಿದ್ರು. ಆದ್ರೆ ಅವರು ಭಾಳ ಗುರುತಿಸಿ ನಮ್ಮನ್ನು ಕರೆದು ಮಾಡಿ ಆದ್ರೆ ಆತಿಥ್ಯ ಮಾಡ್ತಿದ್ರು.
ನೋಡಿ, ನಾವು ಕಾಲೇಜ್ನಲ್ಲಿ ಇರ್ತಾ ಇರುವಾಗ್ನಿಂದನ ಬರ್ತಾ ಇದ್ವಿ. ಇಲ್ಲಿ ಬಂದಿಂದ ನಮಗೆ ಜೀವನದಲ್ಲಿ ಯಾವ್ದು ಸಮಸ್ಯೆ ಇಲ್ದಂಗೆ ಎಜುಕೇಷನ್ದಲ್ಲಿ ಆಯಿತು, ಒಳ್ಳೆ ಒಳ್ಳೆ ಇದಕ್ಕೆ ಬಂದ್ವಿ. ಆಮೇಲೆ ನೌಕರಿ ಸಿಕ್ತು, ಮದುವೆ ಆಯಿತು. ಇಲ್ಲಿ ಬರಲಿಲ್ಲ ಅಂದರೆ ನಮ್ಗೆ ಸಮಾಧಾನ ಆಗಂಗಿಲ್ಲ. ಒಂದು ದಿವಸ ಆದರೂ ಬಂದಾದರೂ ಹೋಗ್ತೀವಿ. ಅಷ್ಟು ವರ್ಷದಿಂದ ನಾವು ಇಲ್ಲಿ ತನಕ ಒಂದು ದಿವಸನೂ ಬಿಟ್ಟಿಲ್ಲ. ಒಂದು ದಿವಸ ಆದರೂ ಬಂದು ರಾಜರ ಆರಾಧನೆ, ಅವ್ರ ದರ್ಶನ ತೊಗೊಂಡೋದ್ವಿ ಅಂದರೆ ಇಡೀ ವರ್ಷ ನಮ್ಗೆ ಆರಾಮಿರ್ತವೆ.
ಇಂದ ಬಂದೀನಿ.
ಎಷ್ಟು ವರ್ಷದಿಂದ ಸೋದೆಗೆ ಬರ್ತಾ ಇದ್ದೀರಿ ನೀವು?
ನಾ ಸಾಧಾರಣ ಏಳು ವರ್ಷದಿಂದ ಸಾದಿಗೆ ಬರ್ತಾ ಇದ್ದೀನಿ.
ಅಂದ್ರೆ ನಿಮಗೆ ಏಳು ವರ್ಷ ಇದ್ದಾಗಿಂದ?
ನನಗೆ ಏಳು ವರ್ಷ ಇದ್ದಾಗ.
ಅಂದ್ರೆ ಈಗ ನಿಮ್ಮ ವಯಸ್ಸೆಷ್ಟು?
ನನಗೆ ಈಗ ಒಂಬತ್ತೊಂದು
ತೊಂಬತ್ತೊಂದು. ತೊಂಬತ್ತೊಂದು ಅಂದ್ರೆ ನೀವು ಸೋದೆ
ಅಲ್ಲಿ ಒಂಬತ್ತೊಂದು ಇವತ್ತು ನಾನು ತುಂಬಾ ನಾನು ಬಂದಾವಾಗ ಎರಡು ದೀಪ ದಮ್ ದೌಡಗಂಗೆ ದಂಡಿಗೆ ಮೇಲಿನಿಂದ ಮೆಟ್ಲು, ಎರಡು ರೂಮು, ಅವ್ರು ಅಳ್ಳು ಬೆಲ್ಲ ಕೊಡ್ತಿದ್ರು. ಇಸ್ಕೊಂಡು ಇಸ್ಕೊಂಡು ಅಂಗಿ ಕಿಶೆದಾಗ ಹಾಕೊಂಡು ಕುತ್ಕೊಂಡು ತಿನ್ಕೋತ ಕೂಡ್ತಿದ್ವಿ. ಬೆಳಿಗ್ಗೆ ಅನ್ನ ಸಾರು, ಅನ್ನ ಹೆಸರು ಬೇಳೆದೇನ ಬೇಷನ್ ಮಾಡಿ ನಮ್ಮ ಅಜ್ಜಿ ಇದು ನಮ್ಗೆ ಊಟಕ್ಕೆ ಹಾಕೋರು. ಆಮೇಲೆ ಜನಕ್ಕೆ ಗದ್ಲಿಲ್ಲ, ಏನೇನೂ ಇಲ್ಲ, ಹಂಗಿತ್ತು ಕತ್ಲಿ, ದೀಪ ಇಲ್ಲ. ಇವಾಗ ವಿಪರೀತ ಬದಲಾವಣೆ ಆಗಿದೆ. ವಿಶ್ವೋತ್ತಮ ಪಟ್ಟಕ್ಕೆ ಇದಕ್ಕೆ ಆಶ್ರಮಕ್ಕೆ ಬಂದಾವಾಗಿಂದ ಯಾವಾಗ್ಲೂ ಬರ್ತಾ ಇದ್ದೀನಿ.
ನಾವು ಹದಿನೈದು ಹದಿನಾರು ನಾವು ಚಿಕ್ಕವರಿದ್ದಾಗಿಂದ ಬರ್ತಿದ್ದೇವೆ. ಯಾವುದೇ ಕಷ್ಟದ ಕಾಲ ಬಂದಾಗ ನಾವು ಭೂತರಾಜನ್ ನೆನೆಸ್ಕೊಂಡು ಸಂಕಲ್ಪ ಮಾಡಿಟ್ಟು ಕೆಲಸ ಯಾವಾಗೂ ಆಗ್ತದ. ಅದರಿಂದ ನಾವು ಮುಡುಪನ್ನು ತೆಗೆದಿಡ್ತೇವೆ. ಅದು ನಮ್ಗೆ ಅನುಕೂಲ ಆದಾಗ ಬಂದು ಮುಡುಪು ಕಾಣಿಕೆಯನ್ನು ಸಲ್ಲಿಸಿ ಪ್ರಸಾದ ತೀರ್ಥ ಎಲ್ಲ ತಗೊಂಡು ನಾವು ಹೋಗ್ತೀವಿ.
ನಾನು ಆಲ್ಮೋಸ್ಟ್ ಚಿಕ್ಕ ಹುಡುಗಿ ಇದ್ದಾಗಿಂದನೂ ಬರ್ತಾ ಇದ್ದೀನಿ. ನಾನು ನಾನು ಅವಾಗೆಲ್ಲ ನನಗೆ ಒಂದ್ಸತಿ ಕನಸಲ್ಲಿ ವಾದಿರಾಜರದು ನನಗೆ ಇದು ಮುಂದ್ಗಡೆ ಅವಾಗೆಲ್ಲ ಇಷ್ಟೆಲ್ಲ ಡೆವಲಪ್ ಆಗಿರಲಿಲ್ಲ.
ತುಂಬ ಸಿಂಪಲ್ ಆಗಿತ್ತು. ಒಂದು ಒಂದು ದೊಡ್ಡದು ಅಲ್ಲಿ ಪ್ರಾಂಗಣ ಇತ್ತು ಮುಂದ್ಗಡೆ ಫೀಲ್ಡು. ಆ ಫೀಲ್ಡ್ ನನಗೆ ಕನ್ಸಲ್ಲಿ ಬಂದಿತ್ತು. ಒಂದು ಫಸ್ಟ್ ಟೈಮ್ ನಾನು ಚಿಕ್ಕೋಳಿದ್ದೆ ಅವಾಗ, ಹದಿನೈದು ಹದಿನಾರು ವರ್ಷ ಇರ್ಬೋದು ನನಗೆ. ಆವಾಗ ನಾನು ಬಂದಾಗ ನನಗೆ ಕನ್ಸಲ್ಲಿ ನಾನು ನೋಡಿದ ಜಾಗ ಇದೆ ಅಂತ ನನಗೆ ಗುರ್ತಾಯ್ತು. ನಾನು ಕೇಳಿದೆ ಅಣ್ಣನ, ಇದು ನಾನು ನಾನು ಎಲ್ಲೋ ನೋಡಿದ್ದೀನಲ್ಲೋ, ಇದು ನಾನು ಫಸ್ಟ್ ಟೈಮ್ ಕರ್ಕೊಂಬಂದಿದ್ದೀನಿ, ನೀನೆಲ್ಲಿ ನೋಡಿದ್ಯಾ ಅಂತ ಅಂದ ಅಣ್ಣ ಕೇಳ್ದ. ಆವಾಗ ನನಗೆ ಕನ್ಸಲ್ಲಿ ಬಂದಿದ್ದು, ನನಗೆ ಅದು ಪ್ರೇರಣೆ ಆಗಿತ್ತು. ಬಟ್ ನಾನು ಇಲ್ಲಿ ಬಂದು ಕೇಳ್ಕೊಂಡಾಗೆಲ್ಲ ನನಗೆ ಒಳ್ಳೇದಾಗಿದೆ. ನನ್ನ ಮಗಳು ಮದುವೆಗೆ ಮುಂಚೆನೂ ನಾನು ಬಂದು ಇಲ್ಲೇ ಭೌತರಾಜರಿಗೆ ಕಾಯಿ ಉರುಳಿಸಿದ್ದೆ. ಆವಾಗಲೂ ಕೂಡ ಅದಾಗಿ ಎರಡು ತಿಂಗಳಿಗೆ ಮದುವೆ ಸೆಟ್ಲಾಯಿತು.
ಸೋದೆಗೆ ನಾವು ಎಂಟು ವರ್ಷದಿಂದ ಬರ್ತಾ ಇದ್ದೇವೆ. ನಮ್ಮ ಮನೆಯಲ್ಲೆಲ್ಲ ಸುಖ ಶಾಂತಿ ಎಲ್ಲ ಇದೆ. ಮನೆಯಲ್ಲೆಲ್ಲ ಅಭಿವೃದ್ಧಿ ಆಗಿದೆ. ಮಕ್ಕಳೆಲ್ಲ ಒಳ್ಳೆ ಜಾಬಲ್ಲಿ ಸೇರಿದ್ದಾರೆ. ಗುರುಗಳ ಅನುಗ್ರಹ ಇದೆ.